ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಭಾರತಸ್ಯ ವಿಧಾತಾ ಚ ದ್ವಿತೀಯ ಇವ ಯೋ ಹರಿಃ ಹರಿಭಕ್ತಿ ಪರೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 328ನೆಯ ಭಾಗ. ಚತುರ್ಮುಖ ಬ್ರಹ್ಮನ ಮಗ ಶೋಣನದ ಎಂಬುವನು ಉಗ್ರ ತಪಸ್ಸು ಮಾಡಿ ಗಂಗೆಗೆ ಅಭಿಮುಖನಾಗಿ ನಡೆದನು. ಅವನ ಹೆಸರಿನಿಂದ ಇಲ್ಲಿ ಶೋಣಾ ನದಿಯು ಶುಭ್ರಜಲಯುಕ್ತವಾಗಿ ಹರಿಯುತ್ತಿದೆ. ವೇಣಾ ನದಿಯೂ ಈ ಪರ್ವತವನ್ನು ಸುತ್ತಿಗಟ್ಟಿ ಹರಿಯುತ್ತಿದೆ. ವಾಯುದೇವನು ಸ್ನಾನ ಮಾಡಿ ಜಗತ್ಪ್ರಾಣ ದೇವಿ ಪದವಿಯನ್ನು ಹೊಂದಿದ ವಾಯುತೀರ್ಥವು ಇಲ್ಲಿಯೇ ವಾಯುವ್ಯ ದಿಕ್ಕಿನಲ್ಲಿದೆ. ಉತ್ತರ ದಿಕ್ಕಿನಲ್ಲಿ ಸುವರ್ಣ ಕಮಲ, ಸೌಗಂಧಿಕ ಪುಷ್ಪ, ಹಂಸಭೃಂಗಗಳಿಂದ ಕೂಡಿದ ಕುಬೇರ ತೀರ್ಥವಿದೆ. ಈಶಾನ್ಯ ದಿಕ್ಕಿನಲ್ಲಿ ಈಶಾನ ತೀರ್ಥವಿದೆ. ಅದರ ಪಶ್ಚಿಮದಲ್ಲಿ ಲಕ್ಷ್ಮೀ ಸಮೇತನಾದ ಮಹಾವಿಷ್ಣುವು ಸ್ನಾನ ಮಾಡಿ ಜಗದ್ವ್ಯಾಪಕತ್ವ ರಕ್ಷಣಾಧಿಕಾರವನ್ನು ಪಡೆದನು. ನವಗ್ರಹಾದಿ ದೇವತೆಗಳು ಈಶಾನ ತೀರ್ಥದಲ್ಲಿ ಸ್ನಾನ ಮಾಡಿ ತಮ್ಮ ತಮ್ಮ ಅಧಿಕಾರ ಸ್ಥಾನಗಳನ್ನು ಪಡೆದರು. ಈಶಾನ ತೀರ್ಥದಲ್ಲಿ ಸ್ನಾನ ಮಾಡಿದವರಿಗೆ ನವಗ್ರಹಗಳ ಬಾಧೆ ಉಂಟಾಗುವುದೇ ಇಲ್ಲ. ಈ ತೀರ್ಥವನ್ನು ಸರಸ್ವತಿ, ದುರ್ಗಾದೇವಿ, ವಿನಾಯಕ, ಸ್ಕಂದ ಕ್ಷೇತ್ರಪಾಲಕರು ರಕ್ಷಿಸುತ್ತಿರುವರು. ಅಲ್ಲಿಯೇ ಬ್ರಹ್ಮತೀರ್ಥ ಎಂಬ ಮತ್ತೊಂದು ತೀರ್ಥವೂ ಇದೆ. ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ, ಶೋಣ ಈ ನದಿಗಳೆಲ್ಲವೂ ಪ್ರಚ್ಛನ್ನವಾಗಿ ಈ ತೀರ್ಥದ ಪೂರ್ವಾದಿ ದಿಕ್ಕುಗಳಲ್ಲಿ ನಿರಂತರವಾಗಿ ಸೇವಿಸುತ್ತಾ ತಮ್ಮಲ್ಲಿ ಸ್ನಾನ ಮಾಡಿದವರ ಪಾಪಗಳನ್ನು ಕಳೆಯುವವು. ಹೀಗೆಯೇ ಅರುಣಾಚಲೇಶ್ವರನ ಪ್ರಸಾದದಿಂದ ಈ ಗಿರಿಯಲ್ಲಿ ಅನೇಕ ದಿವ್ಯ ನದಿಗಳು, ಭೂಲೋಕದಲ್ಲಿರುವ ತೀರ್ಥಗಳು ಉದ್ಭವಿಸಿದವು. ಗಿರಿಯ ದಕ್ಷಿಣ ಭಾಗದಲ್ಲಿ ಜನರಿಗೆ ಸಕಲ ವೈಖರಿ ಭಾಷೆಗಳಲ್ಲಿ ಪರಿಪೂರ್ಣ ಜ್ಞಾನವನ್ನು ಉಂಟು ಮಾಡುವ ಅಗಸ್ತ್ಯ ತೀರ್ಥ ಎಂಬ ಪುಣ್ಯತಮವಾದ ತೀರ್ಥವಿದೆ. ಈ ತೀರ್ಥದಲ್ಲಿಯೇ ಅಗಸ್ತ್ಯ ಮಹರ್ಷಿಯು ಅನೇಕ ಮುನಿಗಳೊಂದಿಗೆ ಬಂದು ಸ್ನಾನ ಮಾಡಿ ಪ್ರತಿ ಭಾದ್ರಪದ ಮಾಸದಲ್ಲಿಯೂ ಶ್ರೀ ಅರುಣಾಚಲೇಶ್ವರನನ್ನು ಪೂಜಿಸುವನು. ಉತ್ತರ ಪ್ರಾಂತ್ಯದಲ್ಲಿರುವ ವಸಿಷ್ಠ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಅವರಿಗೆ ಸಕಲ ವೇದ ವೇದಾಂಗಗಳ ಸಂಪೂರ್ಣ ಜ್ಞಾನ ಉಂಟಾಗುವುದು. ಇಲ್ಲಿಯೇ ವಸಿಷ್ಠ ಮಹರ್ಷಿಯು ಪ್ರತಿ ಆಶ್ವಯುಜ ಮಾಸದಲ್ಲಿ ಮೇರು ಪರ್ವತದಿಂದ ಬಂದು ಈ ತೀರ್ಥದಲ್ಲಿ ಸ್ನಾನ ಮಾಡಿ ಶ್ರೀ ಅರುಣಾಚಲನನ್ನು ಅರ್ಚಿಸುವನು. ಈಶಾನ್ಯ ದಿಕ್ಕಿನಲ್ಲಿ ಸ್ನಾನ ಮಾತ್ರದಿಂದಲೇ ಸರ್ವ ಪಾತಕಗಳನ್ನು ನಾಶ ಮಾಡುವ ಗಂಗಾ ತೀರ್ಥವಿದೆ. ಪ್ರತಿ ಕಾರ್ತಿಕ ಮಾಸದಲ್ಲಿ ಗಂಗಾದಿ ಸಕಲ ತೀರ್ಥಗಳು ಈ ತೀರ್ಥದಲ್ಲಿ ಸನ್ನಿಹಿತವಾಗುವು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.